ಮಂಗಳ ಗ್ರಹದಲ್ಲಿ ಜೀವದ ಕುರುಹು ಪತ್ತೆ! ಇದು ಮಾನವ ಇತಿಹಾಸವನ್ನು ಬದಲಾಯಿಸುವ ಮಹತ್ವದ ಸುದ್ದಿ. ಮಂಗಳ ಗ್ರಹದಲ್ಲಿ ನಿಜವಾಗಿಯೂ ಜೀವ ಇದೆಯೇ ಇಲ್ಲವೇ? ಒಂದಾನೊಂದು ಕಾಲದಲ್ಲಿ ಜೀವ ಅಲ್ಲಿ ವಾಸಿಸಿತ್ತೇ? ಯಾರಿಗೂ ಗೊತ್ತಿಲ್ಲ. ಬನ್ನಿ ಇದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಮಂಗಳ ಗ್ರಹದ ಅಧ್ಯಯನಕ್ಕಾಗಿ NASA ಮತ್ತು ಇತರ ಬಾಹ್ಯಾಕಾಶ ಸಂಸ್ಥೆಗಳು ಹಲವು ವರ್ಷಗಳಿಂದ ಪರಿಶೋಧನೆ ಮಾಡುತ್ತಿವೆ. ಇತ್ತೀಚಿನ ಸಂಶೋಧನೆಗಳಲ್ಲಿ ಮಂಗಳನ ಮಣ್ಣು ಹಾಗೂ ಕಲ್ಲುಗಳಲ್ಲಿ ಸಾವಯವ ಅಣುಗಳು ಪತ್ತೆಯಾಗಿವೆ. ಇದಲ್ಲದೆ ಮಂಗಳನಲ್ಲಿ ಹಳೆಯ ಕಾಲದಲ್ಲಿ ನೀರು ಹರಿದ ಸುಳಿಗಳು ಇರುವುದು ಖಚಿತವಾಗಿದೆ. ನೀರು ಅಂದರೆ ಜೀವನದ ಮೂಲ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಕೆಲವು ವೈಜ್ಞಾನಿಕ ವರದಿಗಳ ಪ್ರಕಾರ ಮಂಗಳದಲ್ಲಿನ ಸೂಕ್ಷ್ಮ ಜೀವಿಗಳಾದ ಮೈಕ್ರೋಬ್ಗಳಿಗೆ ಅನುಕೂಲಕರ ಪರಿಸ್ಥಿತಿಗಳು ಇದ್ದಿರಬಹುದೆಂಬ ಸೂಚನೆಗಳು ಸಿಕ್ಕಿವೆ. ನೇರವಾಗಿ ಜೀವ ಸಿಕ್ಕಿಲ್ಲ, ಆದರೆ ಮಂಗಳ ಒಂದು ಕಾಲದಲ್ಲಿ ಜೀವಕ್ಕೆ ತಕ್ಕ ಗ್ರಹವಾಗಿತ್ತು ಎಂಬ ದೊಡ್ಡ ಸುಳಿವು ಇದೆ. NASA ಮತ್ತು ಇಎಸ್ಎ ಮುಂದಿನ ಮಿಷನ್ಗಳಲ್ಲಿ ಮಂಗಳನ ಮಣ್ಣಿನ ಮಾದರಿಗಳನ್ನು ಭೂಮಿಗೆ ತರಲು ಯೋಜನೆ ಮಾಡುತ್ತಿವೆ. ಬಹುಶಃ ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ಮಂಗಳನಲ್ಲಿನ ಜೀವದ ನಿಖರವಾದ ಸಾಬೀತು ಸಿಗಬಹುದು. ಇದು ವಿಜ್ಞಾನ ಲೋಕಕ್ಕೆ ತುಂಬಾ ದೊಡ್ಡ ಸುದ್ದಿ. ಇತ್ತೀಚೆಗೆ ಮಂಗಳ ಗ್ರಹದ ಮೇಲೆ ನಡೆದ ಅಧ್ಯಯನದಲ್ಲಿ ವಿಜ್ಞಾನಿಗಳು ಜೀವನಕ್ಕೆ ಸಂಬಂಧಿಸಿದ ಕೆಲವು ಕುರುಹುಗಳನ್ನು ಕಂಡುಹಿಡಿದಿದ್ದಾರೆ. ಮಂಗಳದ ಮಣ್ಣು ಹಾಗೂ ಕಲ್ಲುಗಳಲ್ಲಿ ಸಾವಯವ ಅಣುಗಳು ಪತ್ತೆಯಾಗಿವೆ. ಕೆಲವೆಡೆಗಳಲ್ಲಿ ಮೈಕ್ರೋಬ್ ಅಂದರೆ ಅತಿ ಸೂಕ್ಷ್ಮ ಜೀವಿಗಳಿಗೆ ಅನುಕೂಲಕರ ಪರಿಸ್ಥಿತಿ ಇದ್ದಿತೆಂಬ ಸುಳಿವುಗಳು ಕೂಡ ಸಿಕ್ಕಿದೆ. ಇದರಿಂದ ಮಂಗಳದಲ್ಲಿ ನೇರವಾಗಿ ಜೀವ ಇದೆ ಎಂಬುದನ್ನು ಇನ್ನೂ ದೃಢಪಡಿಸಿಲ್ಲ. ಆದರೆ ಅಲ್ಲಿ ಒಂದಾನೊಂದು ಕಾಲದಲ್ಲಿ ಜೀವ ಇದ್ದಿರಬಹುದು ಅಥವಾ ಇಂದಿಗೂ ಅತಿ ಸೂಕ್ಷ್ಮ ಜೀವಿಗಳು ಇರಬಹುದೆಂಬ ಭಾವನೆ ವಿಜ್ಞಾನಿಗಳಿಗೆ ಬಂದಿದೆ. ಮುಂದಿನ ಹೆಜ್ಜೆಗಳು ಏನೆಂದರೆ. ಭೂಮಿಗೆ ಸಮೀಪವಿರುವ ಹಾಗೂ ಹಲವು ಕೌತುಕಗಳ ಗೂಡಾಗಿರುವ ಮಂಗಳನ ಅಂಗಳದಲ್ಲಿ ಜೀವಿಗಳಿದ್ದವು ಎಂಬುದನ್ನು ಸಾಬೀತುಪಡಿಸಲು ಕೆಲ ಕುರುಹುಗಳು ದೊರೆತಿವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಂಗಳನ ಮಡಿಲಿಗೆ ಇಳಿದ ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ಪರ್ಸಿವಿಯರೆನ್ಸ್ ರೋವರ್ ಈ ಮಹತ್ವದ ಸಂಗತಿಯನ್ನು ಬೆಳಕಿಗೆಳೆದರು. ಈ ರೋವರ್ ಜೆಜೆರೊ ಕುಳಿಯಿಂದ ಸಂಗ್ರಹಿಸಿದ ಬಂಡೆಯ ತುಣುಕುಗಳಲ್ಲಿ ಪ್ರಾಚೀನ ಸೂಕ್ಷ್ಮ ಜೀವಿಯ ಕುರುಹುಗಳು ಕಂಡುಬಂದಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಗ್ರಹಿಸಲಾದ ಆ ತುಣುಕುಗಳಿಗೆ NASA ಸಫೈರ್ ಕ್ಯಾನ್ಯನ್ ಎಂದು ಹೆಸರಿಟ್ಟಿದ್ದು, ಅದು ಪತ್ತೆಯಾದ ಬಂಡೆಯನ್ನು ಚೇಯಾವಾ ಫಾಲ್ಸ್ ಎಂದು ಕರೆದಿದೆ.
ಇವುಗಳಲ್ಲಿ ಜೀವಿಗಳ ಸೂಕ್ಷ್ಮ ಕುರುಹುಗಳಿವೆ ಎಂದಿರುವ ವಿಜ್ಞಾನಿಗಳು, ಇದನ್ನು ಸಾಬೀತುಪಡಿಸಲು ಇನ್ನಷ್ಟು ಪರೀಕ್ಷೆಗಳು ಅಗತ್ಯ ಎಂದಿದ್ದಾರೆ. ಜೆಜೆರೊ ಕುಳಿಗೆ ನೀರು ಒದಗಿಸುತ್ತಿದ್ದ ನದಿಯ ಅನ್ವೇಷಣೆ ವೇಳೆ ರೋವರ್ಗೆ ಫಾಸಿಲ್ ದೊರಕಿತ್ತು. ತನ್ನಲ್ಲಿದ್ದ ಪಿಕ್ಸೆಲ್ ಮತ್ತು ಶೆರ್ಲಾಕ್ ಸಾಧನವನ್ನು ಬಳಸಿ ಪರಿಶೀಲಿಸಿದಾಗ ಆ ಶಿಲೆಯಲ್ಲಿ ಭೂಮಿಯ ಮೇಲ್ಪದರದಲ್ಲಿರುವ ಕಲ್ಲುಗಳಲ್ಲಿರುವ ವಿಶಿಷ್ಟ ರಾಸಾಯನಿಕ ಮತ್ತು ರಚನಾತ್ಮಕ ಲಕ್ಷಣಗಳು ಪತ್ತೆಯಾಗಿದೆ. ಜತೆಗೆ ಕಬ್ಬಿಣದ ಅಂಶ ಹೆಚ್ಚಿರುವ ವಿವಿಯನೈಟ್ ಮತ್ತು ಗ್ರೀಗೈಟ್ ಮಿನರಲ್ಗಳು ಕೂಡ ಪತ್ತೆಯಾಗಿವೆ. ವಿವಿಯನೈಟ್ ಸಾಮಾನ್ಯವಾಗಿ ತೇವವಿರುವ ಪ್ರದೇಶ ಅಥವಾ ಕೊಳೆಯುತ್ತಿರುವ ವಸ್ತುಗಳಲ್ಲಿ ಕಂಡುಬರುತ್ತದೆ. ಶಕ್ತಿ ಉತ್ಪಾದಿಸುವ ಪ್ರತಿಕ್ರಿಯೆಯಲ್ಲಿ ಗ್ರೀಗೈಟ್ ಇರುತ್ತದೆ. ಇಂತಹ ಅಂಶಗಳು ಮಂಗಳದಲ್ಲಿ ಜೀವವಿದ್ದ ವಾದಕ್ಕೆ ಪುಷ್ಟಿ ಕೊಡುತ್ತದೆ. ಮಂಗಳನಲ್ಲಿಯೂ ಜೀವಿಗಳಿವೆಯೇ ಎಂಬ ಅಧ್ಯಯನಕ್ಕಾಗಿ ಈ ಯಾನ ಕೈಗೊಳ್ಳಲಾಗಿದೆ. ಅಲ್ಲಿಂದ ಕೆಲವು ಮಾದರಿಗಳನ್ನು ಅದು ಭೂಮಿಗೆ ತರಲಿದೆ. ಅಲ್ಲಿರುವ ಪ್ರಾಚೀನ ಸರೋವರದ ದಂಡೆ ಮತ್ತು ನದಿ ಮುಖಜ ಭೂಮಿಯ ಶಿಲೆ ಅವಶೇಷಗಳನ್ನು ಶೋಧಿಸಲಿದೆ. ಭೂಗರ್ಭಶಾಸ್ತ್ರ, ಮಂಗಳನ ಹಿಂದಿನ ಹವಾಮಾನದ ಬಗ್ಗೆಯೂ ಅಧ್ಯಯನ ನಡೆಸಲಿದೆ. ಎರಡು ಸಾವಿರದ ಮೂವತ್ತರವರೆಗೆ ಮಂಗಳನ ಮೇಲೆ ಅಧ್ಯಯನ ಮಾಡಲಿದೆ. ಪ್ರಾಚೀನ ಸೂಕ್ಷ್ಮಾಣು ಜೀವಿಗಳಿಗಾಗಿ ಕಲ್ಲು ಕೊರೆದು, ಗುಂಡಿ ತೋಡಿ ಶೋಧ ನಡೆಸಲಿದೆ. ಅಲ್ಲಿಂದ ಮಾದರಿಗಳನ್ನು ಸಂಗ್ರಹಿಸಿ ತರಲಿದೆ, ಚಿತ್ರಗಳನ್ನು ಕಳುಹಿಸಲಿದೆ. ಮಂಗಳನ ಮೇಲಿಳಿದ ರೋವರ್ಗಳ ಪೈಕಿ ಇದು ಐದನೆಯದು. ಎಲ್ಲವೂ ಅಮೆರಿಕದವು. ಇತ್ತೀಚೆಗಷ್ಟೇ ಚೀನಾದ ಉಪಗ್ರಹವೊಂದು ಮಂಗಳನ ಪರಿಧಿಯೊಳಗೆ ಪ್ರವೇಶಿಸಿದ್ದು, ಸದ್ಯದಲ್ಲೇ ಅಲ್ಲಿ ಇಳಿಯಬಹುದು. ಪರ್ಸಿವಿಯರೆನ್ಸ್ ಮಂಗಳನ ಅಂಗಳ ಮುಟ್ಟುವಲ್ಲಿ ಬೆಂಗಳೂರು ಮೂಲದ ಸ್ವಾತಿ ಮೋಹನ್ ಅವರ ಶ್ರಮ ಅಪಾರ. ಅದು ಮಂಗಳನಲ್ಲಿ ಇಳಿಯುತ್ತಿದ್ದಂತೆ NASA ದ ಕೇಂದ್ರ ಕಚೇರಿಯಲ್ಲಿ ಟಚ್ ಡೌನ್ ಕನ್ಫರ್ಮ್ಡ್ ಎಂದು ಘೋಷಿಸಿದ್ದ ಇವರು, ಏಳು ತಿಂಗಳ ಕಾಲ ಭೂಮಿಯಿಂದಲೇ ಸೂತ್ರ ಹಿಡಿದು ಮಾರ್ಗದರ್ಶನ, ನೇವಿಗೇಷನ್ ಮತ್ತು ನಿಯಂತ್ರಣದ ಜವಾಬ್ದಾರಿ ವಹಿಸಿದ್ದರು. ಈ ರೋವರ್ ಹೇಗಿದೆ ಅಂದ್ರೆ ಎಸ್ಯುವಿಯಷ್ಟು ಗಾತ್ರ, ಏಳು ಅಡಿ ಉದ್ದದ ರೋಬೋಟಿಕ್ ಕೈ, ಹತ್ತೊಂಬತ್ತು ಕೆಮೆರಾಗಳು, ಎರಡು ಮೈಕ್ರೋಫೋನ್ಗಳು, ಕಲ್ಲು ಕತ್ತರಿಸುವ ಉಪಕರಣಗಳು. ಇದು ಇಳಿದಿದ್ದು ಎಲ್ಲಿ ಅಂದ್ರೆ ಮಂಗಳನ ಅಂಗಳದ ಜೆಜೆರೊ ಕ್ರೇಟರ್. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.